ಹೇಳಿ ಆಶ್ರಮ ನಾವು ಮಲ್ಪಡ್ನದಿಂದ ಮಲ್ಪಡ್ನ ಅಂದ್ರೆ ಹಾಸನ ತಾಲೂ ಹಾಸನ ಜಿಲ್ಲೆ ಅರ್ಕಲ್ ರೋಡ್ ತಾಲೂಕು ಅಲ್ಲಿಂದ ಒಬ್ರು ನಮ್ ತಾಯಿ ಒಬ್ರು ಇದ್ರು ಆಶ್ರಮಕ್ಕೆ ಸೇರಿಸಬೇಕಿತ್ತು ಅದಕ್ಕೆ ಯಾವ ತರ ಇದೆ ಅಂತ ಕೇಳಕ್ ಫೋನ್ ಮಾಡಿದೆ ಆಶ್ರಮಕ್ಕೆ ಸೇರಿಸಬೇಕಿತ್ತು ನಮ್ಮ ತಾಯಿ ಮತ್ತೆ ಅಣ್ಣನ ತಾಯಿ ಅಣ್ಣನ ಯಾಕಣ್ಣ.

ಹೇಳಿದ್ದಿ ಇದ್ರ ನೋಡಿದ್ನಲ್ಲ ಅದಕ್ಕೆ ಒಳ್ಳೇದು ನೋಡಿದ್ರೆ ಸಂತೋಷ ಅದಕ್ಕೆ ನಿಮ್ ತಾಯಿ ನೋಡ್ತೀನಿ ಅಂತ ಇಲ್ಲ ಮತ್ತೆ ತಂದೆ ತಾಯಿಗೆ ಅನ್ನ ಆಗಲ್ಲ ಅಂದ್ಮೇಲೆ ಭೂಮಿಗ್ ಏನ್ ಪ್ರಯೋಜನ ಅನ್ನ ಆಗಲ್ಲ ಅಂತ ಅಂತಸ ಅಲ್ಲ ಸರ್ ಅನ್ನ ಕೊಟ್ರೆ ಪೂರ್ತಿ ಮಾಡ್ಕೊಟ್ರೆ ತಿನ್ನಲ್ಲ ಎಸಿತಾರೆ ತೆಗೆದ್ಬಿಟ್ಟು ಹ್ಮ್ ಈಗ ನೂರ್ ಮೂವತ್ ಜನ ನೂರ್ ನಲ್ವತ್ ಜನ ಇಲ್ಲಿದಾರಪ್ಪ ಆತರ ಮಾಡ್ತಾರೆ ಹಂಗಂದ್ಬಿಟ್ಟು ಎಲ್ಲಾರು ರೋಡ್ ಬಿಡಕ್ಕಾಗುತ್ತಾ ಆಗಲ್ಲ ಮತ್ತೆ ತಂದೆ ತಾಯಿನೇ ನೋಡ್ಕೊಳಕ್ ಆಗಲ್ಲ ಯಾರ್ದು ತಾಯಿನ ನಾನು ಸರ್ ನೋಡ್ಕೋಬೇಕು ಹ್ಮ್ ಯಾವಾಗ್ ಬರುತ್ತೆ ಬುದ್ಧಿ ಅಲ್ಲ ನಿಮ್ಗೆ ತಂದೆ ತಾಯಿನೇ ಬಾರ ಆಗ್ಬಿಟ್ರೆ ಹೆಂಗೆ ಸರ್ ಭೂಮಿ ಮೇಲೆ ತಂದೆ ತಾಯಿ ಬಾರ ಅಂತ ಅಲ್ಲ ಈ ತರ ನೋಡ್ಕೊಂಡಿದ್ರೆ ಕೇಳಂಗ್ ಮಾಡ್ಬೇಕು ಸರ್ ಎಲ್ಲಾರ ಮನೇಲಿ ಎಲ್ಲಾರ್ ಮನೇಲೂ ದೋಸೆ ತೂತ ಇದೆ ತಗೊಂಡ್ ತಗೊಂಡೋಗ ಆಶ್ರಮಗಳಿಗೆ

ஆய் சரி ஆய் சார் ஏன் விடி ஹலோ கால் நீவல்வணா நீட் போனோ நன்கேட்டு நீவ் ஆய் இடீ அந்த